ತುಂಬಾ ಜನ ಅಂತ ಇದ್ರು Prathap ಅವರು ಒಂದು ಔಟ್ ಆಗ್ತಾರೆ, ಫಿನಾಲೆಗೆ ಬರಲ್ಲ ಹಾಗೆ ಹೀಗೆ ಅಂತ. ಈಗ ನೋಡಿ, ಕಂಪ್ಲೀಟ್ ಆಗಿ ಒಂದು ಟ್ವಿಸ್ಟೇ ಬದಲಾಗಿ ಹೋಗಿದೆ. ಟಾಪ್ 3 ಕಂಟೆಸ್ಟೆಂಟ್ ಲಿಸ್ಟ್ ಅಲ್ಲಿ ಇದ್ದಾರೆ Prathap, Sangeetha ಮತ್ತು Karthik. ಮೂರು ಜನ ಒಂದು ರೇಸ್ ನಲ್ಲಿದ್ದಾರೆ. ಬಹುಶಃ Prathap ಅವರೊಂದು ಎರಡನೇ ಸ್ಥಾನ ಫಿಕ್ಸ್ ಆಗುತ್ತೆ. Sangeetha ಅವರೊಂದು ಮೂರನೇ ಸ್ಥಾನ ಪಡ್ಕೊಂಡ್ರೆ Karthik ಅವರು ಮೊದಲನೇ ಸ್ಥಾನ ಪಡೆದುಕೊಳ್ಳುವಂತ ಎಲ್ಲಾ ಒಂದು ರೀತಿಯ ಒಂದು ಮುನ್ಸೂಚನೆಯು ಕೂಡ ಕಾಣ್ತಾ ಇದೆ. ಈಗ ಸದ್ಯಕ್ಕೆ ಬಂದಿರುವಂತ ಅಪ್ಡೇಟ್ ಪ್ರಕಾರ ಯಾರು ಒಂದು ನಾಲ್ಕನೇ ಪ್ಲೇಸ್ ಅಲ್ಲಿ ವಿನಯ್ ಅವರಿದ್ದಾರೆ, ಐದನೇ ಪ್ಲೇಸ್ ನಲ್ಲಿ ವರ್ತೂರ್ ಸಂತೋಷ್, ಇಬ್ಬರು ಕೂಡ ಔಟ್ ಆಗಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಮೂರು ಜನ ಮಾತ್ರ ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ಇರೋದು, ಅದುವೇ Karthik, Prathap ಮತ್ತು Sangeetha. ಸೊ ಮೂರು ಜನ ಅಷ್ಟೇನೆ. Prathap ಗೆಲ್ಲೋದಿಲ್ಲ ಅಂದ್ರು ಅದು ನೋಡಿ ನಿಜವಾದ ಒಂದು ಫ್ಯಾನ್ ಕ್ರೇಜ್ ಅಂದ್ರೆ. ಜೊತೆಗೆ ಬಿಗ್ ಬಾಸ್ ಡಿಸಿಷನ್ ಕೂಡ ಮ್ಯಾಟರ್ ಆಗುತ್ತೆ. ಬಿಗ್ ಬಾಸ್ ಅವ್ರಿಗೂ ಕೂಡ ಇಷ್ಟ ಇದೆ Prathap ಅವರು ಮನೇಲಿ ಇರಬೇಕು, ಅವ್ರು ಗೆಲ್ಬೇಕು ಅಂತ ಬಿಗ್ ಬಾಸ್ಗೂ ಕೂಡ ಇಷ್ಟ ಇದೆ. ಸೊ ಜನರು ಸಾಕಷ್ಟು ಜನ Prathap ವಿರುದ್ಧ ಬಹಳಷ್ಟು ರೀತಿಯಲ್ಲಿ ಕಾಂಟ್ರವರ್ಸಿ ಎಲ್ಲವನ್ನೂ ಕೂಡ ಮಾಡಿದ್ರು. ಆದ್ರೂ ಕೂಡ Prathap ಅವರು ಏನಂದ್ರೆ ಸೆಕೆಂಡ್ ಪ್ಲೇಸ್ ಅನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಒಂದು ಎಲ್ಲರ ಅಭಿಪ್ರಾಯ. ಫಸ್ಟ್ನೇ ಪ್ಲೇಸ್ ಮತ್ತು ಎರಡನೇ ಪ್ಲೇಸ್ಗೆ Prathap ಅವರು ಕಂಪ್ಲೀಟ್ ಆಗಿ ಒಂದು ರೀತಿಯಲ್ಲಿ ಪೈಪೋಟಿ ಇದೆ, ರೇಸ್ ನಲ್ಲಿದ್ದಾರೆ Prathap ಅವರು. ನೋಡೋಣ ಏನಾಗುತ್ತೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಕಮೆಂಟ್ ಮಾಡಿ. ಇನ್ನೇನು ಈಗ 7 ಗಂಟೆಗೆ ಶೋ ಕೂಡ ಸ್ಟಾರ್ಟ್ ಆಗುತ್ತೆ, 11 ಗಂಟೆ ಆಗುತ್ತೆ ಇವತ್ತು ಕಂಪ್ಲೀಟ್ ಆಗಿ ವಿನ್ನರ್ ಯಾರು ಅಂತ ಅನೌನ್ಸ್ ಮಾಡೋ ಅಷ್ಟೊತ್ತಿಗೆ.